ನಮ್ಮ
ಶಿವಮೊಗ್ಗ ಜಿಲ್ಲೆಗೆ ಎಸ್ಪಿಯಾಗಿ ಬಂದಿರುವುದು ನನ್ನ ಭಾಗ್ಯ ಅನ್ನೋದರ ಮೂಲಕ ಶಿವಮೊಗ್ಗ ನೂತನ ಪೊಲೀಸ್ ವರಿಷ್ಠಾಧಿಕಾರಿ ನಿಖಿಲ್ ಬಿ ಇಂದು ಮಾಧ್ಯಮಗಳೊಟ್ಟಿಗೆ ಮುಕ್ತ ಕಂಠದಿಂದ ಮಾತನಾಡಿದ್ದಾರೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶಿವಮೊಗ್ಗ ಸೂಕ್ಷ್ಮ ಪ್ರದೇಶವಾಗಿರೋದ್ರಿಂದ ಸೂಕ್ಷ್ಮ ಎಲಿಮೆಂಟ್ಸ್ಗಳ ನಿರ್ಮೂಲನೆ, ಆರಕ್ಷಕ ದಿನಗಳು, ಹೆಲ್ಮೆಟ್ ವಿಚಾರ, ವಿಕ್ಟಿಮ್ ಸೆಂಟ್ರಿಕ್ ಪೊಲೀಸಿಂಗ್, ಶಿವಮೊಗ್ಗದಲ್ಲಿ ಪಬ್ಲಿಕ್ I WhatsApp group ರಚನೆ, ನಶೆ ಮುಕ್ತ ಶಿವಮೊಗ್ಗ ಮೊದಲಾದ ವಿಚಾರದ ಬಗ್ಗೆ ನೂತನ ಎಸ್ಪಿ ಬಿ ನಿಖಿಲ್ ಸಂಕ್ಷಿಪ್ತವಾಗಿ ತಿಳಿಸಿದ್ದಾರೆ. ಆರಂಭವಾದ ನೂತನ ಎಸ್ಪಿ ಬಿ ನಿಖಿಲ್ ಕೆಲಸ ಮಾಡಿ ನಂತರ ರಾಯಚೂರು, ಕೋಲಾರ ಜಿಲ್ಲೆಯಲ್ಲಿ ರಕ್ಷಣಾಧಿಕಾರಿ ಈಗ ಶಿವಮೊಗ್ಗಕ್ಕೆ ವರ್ಗವಾಗಿರುವುದಾಗಿ ತಿಳಿಸಿದ್ದಾರೆ. ಮಾಧ್ಯಮಗಳ ಸಹಕಾರ ಕೋರಿದ್ದಾರೆ. ಸಾರ್ವಜನಿಕರು ಮತ್ತು ಸರ್ಕಾರದ ನಡುವಿನ ಸೇತುವೆ ಮಾಧ್ಯಮಗಳು ಸೇತುವೆಯಾಗಿ ಕೆಲಸ ಮಾಡೋದ್ರಿಂದ ಇಲಾಖೆ ಮತ್ತು ಮಾಧ್ಯಮ ಪ್ರತಿನಿಧಿಗಳ ನಡುವೆ ಮುಕ್ತ ಚರ್ಚೆ ಇರಲಿ. ಜನರಿಗೆ ಇಲಾಖೆಯ ಕೆಲಸವನ್ನ ಮುಟ್ಟಿಸಬೇಕು, ಅಭಿವೃದ್ಧಿಗೆ ಮಾಧ್ಯಮಗಳ ಸಹಕಾರ ಬೇಕಿದೆ ಎಂದು ಕೋರಿದ್ದಾರೆ.
ಧ್ಯೇಯ ಏನಿದೆ, ಬರುವ ದಿನಗಳಲ್ಲಿ ನಿಮ್ಮಿಂದ ನಮಗೆ ಯಾವ ರೀತಿ ಒಂದು ಕೋಆರ್ಡಿನೇಷನ್ ಮತ್ತು ಸಪೋರ್ಟನ್ನು ನೀವು ಬಯಸ್ತೀರಾ, ನಾವು ಬಯಸ್ತೀವಿ ಅನ್ನೋದ್ರ ಬಗ್ಗೆ ಒಂದು ಒಂದು ರೀತಿ ಸಮಾಲೋಚನೆ ನಡೆಸೋದಕ್ಕೆ ನಿಮ್ಮನ್ನೆಲ್ಲರೂ ನಾನಿಲ್ಲಿ ಕರೆದಿರೋದು. ನಮ್ಮ ಮಾಧ್ಯಮ ಮಿತ್ರರು ಯಾವಾಗಲೂ ಒಂದು ಸೇತುವೆ ಇದ್ದ ಪಬ್ಲಿಕ್ ಮತ್ತು ಗೌರ್ಮೆಂಟಲ್ಲಿ. ಸೊ ನಿಮ್ಮ ಏನು ಇನ್ಪುಟ್ಸ್ ಇದೆ ನಮಗೆ ಅತ್ಯಂತ ಇಂಪಾರ್ಟೆಂಟ್ ಆಗಿರುತ್ತೆ ಪ್ರತಿ ಒಂದು ವಿಚಾರ. ಯಾಕಂದರೆ ಗ್ರೌಂಡಲ್ಲಿ ನೀವೇನು ನೋಡ್ತೀರಾ ಆ ವಿಚಾರವನ್ನು ನಮಗೆ ನೀವು ತಿಳಿಸ್ಕೊಡ್ತೀರ. ಅದಕ್ಕೋಸ್ಕರ ನಮ್ಮ ನಿಮ್ಮ ಮಧ್ಯೆ ಒಂದು ಓಪನ್ ಕಮ್ಯುನಿಕೇಷನ್ ಇರೋದು ವೆರಿ ಇಂಪಾರ್ಟೆಂಟ್. ಆ್ಯಂಡ್ ನಾವು ನಮ್ಮ ಡಿಪಾರ್ಟ್ಮೆಂಟಲ್ಲಿ ಏನೇನು ಮಾಡ್ತಾ ಇದ್ದೀವಿ ಅದನ್ನು ಜನರಿಗೆ ಒಂದು ಮುಟ್ಟಿಸುವಂಥ ಕೆಲಸ ಕೂಡ ನೀವೇ ಮಾಡಬೇಕು. ಸೊ ಅದಕ್ಕೋಸ್ಕರನೇ ಇಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ ಮೊದಲು ನಾನು ಒಂದು I am looking forward to working with you. And ಇಲ್ಲಿ ನಿಮಗೆಲ್ಲರೂ ತಿಳಿದಿರುವ ಹಾಗೆ ಶಿವಮೊಗ್ಗ ಜನತೆ, they have a very strong history. This place has a very strong history. So it is ನನ್ನ ಒಂದು ಭಾಗ್ಯ ಅಂತ ಹೇಳ್ಬೋದು ಇಂಥ ಜಿಲ್ಲೆಗೆ ನನ್ನ ನೇಮಕ ಮಾಡಿರೋದು. ಸೊ ಇದು ಒಂದು ಅವಕಾಶ, ಎಲ್ಲ ಜನತೆ ಒಟ್ಟಿಗೆ ಸೇರಿ ವಿಶ್ವಾಸದಿಂದ ನಮ್ಮ ಸಮಾಜವನ್ನು, ನಮ್ಮ ಸೊಸೈಟಿಯನ್ನು ಒಂದು ಹಂತ ಯಾವ ರೀತಿ ನಾವು ಇಂಪ್ರೂವ್ ಮಾಡ್ಬೋದು ಅಂತ ಒಟ್ಟಿಗೆ ಸೇರಿ ನಾವು ಕೆಲಸ ಮಾಡೋಣಂತೆ. As you all know, our first priority is always going to be law and order. Along with that, ನಮ್ಮ ಏನು ಕ್ರೈಮ್ ಅಗೇನ್ಸ್ಟ್ ವುಮೆನ್ ಬಗ್ಗೆ ನಾವು ಏನು ಮಾತಾಡ್ತೀವಿ ಅದ್ರ ಬಗ್ಗೆನೂ we have we are we are going to focus specially on crime against women and children. ಅದರ ಜೊತೆಗೆ ನಮ್ಮ ವಿಕ್ಟಿಮ್ ಸೆಂಟ್ರಿಕ್ ಪೊಲೀಸಿಂಗ್ ಈ ವಿಚಾರ ನಮ್ಮ ಮಾನ್ಯ ಡಿ ಜಿ ಐ ಜಿ ಸಾಹೇಬರು ಕೂಡ ಹಲವಾರು ಬಾರಿ ನಮಗೆ ಇದ್ರ ಬಗ್ಗೆ ತಿಳುವಳಿಕೆಯನ್ನು ನೀಡಿದ್ದಾರೆ. ಒಬ್ಬ ಸಂತ್ರಸ್ತೆ ಸಂತ್ರಸ್ತರು ಯಾರು ನಮ್ಮ ಠಾಣೆಗೆ ಬರ್ತಾರೆ ಅವ್ರಿಗೆ ಗೌರವಪೂರ್ವಕವಾಗಿ ನಾವು ಮಾತನಾಡಿಸಿ ಅವ್ರಿಗೆ ಯಾವ ರೀತಿ ನ್ಯಾಯ ಕೊಡಿಸ್ಬೋದು ಅನ್ನೋದ್ರ ಬಗ್ಗೆ ನಮ್ಮ ಕೆಲಸವನ್ನು ವಿಕ್ಟಿಮ್ ಸೆಂಟ್ರಿಕ್ ಆಗಿ ಅವ್ರನ್ನ ನಾವು ಮುಂದೆ ಇಟ್ಕೊಂಡು ಮಾಡಬೇಕು ಅನ್ನೋ ಒಂದು ಒಂದು ಪಟ್ಟನ್ನು ನಮ್ಮ ಡಿ ಜಿ ಐ ಸಾಹೇಬರು ತೊಟ್ಟಿದ್ದಾರೆ. ಅದನ್ನೇ ನಾವಿಲ್ಲಿ ಒಂದು ಆ ಒಂದು ಪ್ರಯತ್ನವನ್ನು ನಾವು ಮಾಡ್ತೀವಿ. ಸೊ ಇದರ ಜೊತೆಗೆ ಆರ್ ಕ್ರೈಮ್ಸ್ ಆಲ್ಸೋ ನಮ್ಮಲ್ಲಿ this is the first place where I am working where I don't have another state border. This is the first district. ನನಗೆ ಹಿಂದೆನೂ ರಾಯಚೂರಲ್ಲಿ ನಮಗೆ ಆಂಧ್ರ ತೆಲಂಗಾಣ ಎರಡೂ ಇತ್ತು, ಕೋಲಾರಲ್ಲೂ ತಮಿಳುನಾಡು ಮತ್ತು ಆಂಧ್ರ ಇತ್ತು. ಸೊ ಫಸ್ಟ್ ಟೈಮ್ ನಾನು ನಮ್ಮ ಕರ್ನಾಟಕದ ಮಧ್ಯಭಾಗಕ್ಕೆ ಬಂದಿದ್ದೀನಿ. ಸೊ ಇಲ್ಲಿನ ಕ್ರೈಮ್ ಪ್ರೊಫೈಲನ್ನು ನಿನ್ನೆ ನಮ್ಮ ಆಫೀಸರ್ಸ್ ಜೊತೆ ಒಂದು ಸ್ವಲ್ಪ ನಾವು ಕೂತ್ಕೊಂಡು ಅನಲೈಸ್ ಮಾಡಿದ್ದೀವಿ. ಯಾವ ರೀತಿ ಒಂದು ಪ್ರಿವೆಂಟಿವ್ ಮೆಷರ್ಸ್ ಮಾಡಬೇಕು ಅಂತ ಆಲ್ರೆಡಿ ಒಂದು ರೌಂಡ್ ಡಿಸ್ಕಷನ್ ಆಗಿದೆ. Again, every taluka has its own uniqueness. ಪ್ರತಿಯೊಂದು ತಾಲೂಕಾನು ಅದರದೇ ಆದ ಒಂದು ವೈವಿಧ್ಯತೆಯನ್ನು ಹೊಂದಿದೆ, ಅದರ ಅಸ್ಮಿತೆಯನ್ನು ಹೊಂದಿದೆ. ಅದನ್ನು ಅರ್ಥ ಮಾಡ್ಕೊಳೋದು ನನ್ನ ಕರ್ತವ್ಯ. ಸ್ವಲ್ಪ ಸಮಯ ಆಗುತ್ತೆ ಅದನ್ನೆಲ್ಲ ಅರ್ಥ ಮಾಡಿಕೊಂಡು ಆ ಎಲ್ಲ ಪ್ರತಿಯೊಂದು ಠಾಣೆಗೂ ನಾನು ನಾಳೆಯಿಂದ ವಿಸಿಟ್ ಮಾಡೋ ಒಂದು ಪ್ಲ್ಯಾನನ್ನು ಮಾಡ್ಕೊಂಡಿದ್ದೀನಿ. I hope to cover all of them in the next maybe one week's time. So ಅಲ್ಲಿ ಪ್ರತಿ ಠಾಣೆಗೂ ಹೋದಾಗ ಅಲ್ಲಿನ ಏನು ಆಗು ಹೋಗುಗಳಿದೆ, ಅಲ್ಲಿನ ಹಿಸ್ಟ್ರಿ ಏನಿದೆ, ಅಲ್ಲಿನ ಪ್ರೆಸೆಂಟ್ ಬರ್ನಿಂಗ್ ಇಶ್ಯೂಸ್ ಏನಿದೆ, ಅದ್ರ ಬಗ್ಗೆ ಸ್ವಲ್ಪ ಒಂದು ಸಮಾಲೋಚನೆಯನ್ನು ಅಲ್ಲೂ ಕೂಡ ನನ್ನ ಆಫೀಸರ್ಸ್ ಜೊತೆ ಮತ್ತು ಅಲ್ಲಿ ಹೇಗೂ ನಮ್ಮ ಮಾಧ್ಯಮ ಮಿತ್ರರು ಬರ್ದೆ ಬಂದೇ ಬರ್ತಾರೆ, ಅವ್ರ ಹತ್ರನೂ ಕೂಡ ನಾವು ಇದ್ರ ಬಗ್ಗೆ ಸ್ವಲ್ಪ ಚರ್ಚೆಯನ್ನು ಮಾಡ್ತೀವಿ. ಇದರ ಜೊತೆಗೆ ಏನು ನಮ್ಮ ಇಲಿಗಲ್ ಆ್ಯಕ್ಟಿವಿಟೀಸ್ ಬಗ್ಗೆ ಒಂದು ಇರುಸು ಮುರುಸು ನಮ್ಮ ಎಲ್ಲೆಲ್ಲಿ ಇದೆ ಅವನ್ನೆಲ್ಲವೂ ಸರಿ ಮಾಡಿಸೋದು, ಅದ್ರ ಬಗ್ಗೆಯೂ ಕೂಡ ನಾವು ವಿಶೇಷ ಕಾಳಜಿಯನ್ನು ವಹಿಸ್ತೀವಿ. ಈ ಇಷ್ಟು ಒಂದು ಆಲೋಚನೆಗಳ ಜೊತೆಗೆ ನಮ್ಮ ಸಮಾಜದ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ನಾವು ಎಲ್ಲರೂ ಸೇರಿ, ನಾನು, ನನ್ನ officers and especially my staff, ನಾವೆಲ್ಲರೂ ಸೇರಿ ಒಟ್ಟಿಗೇ ಕೆಲಸ ಮಾಡಬೇಕು ಅಂತ ಒಂದು.